ಆ ಗುಪ್ತ ಚಿತ್ರಗುಪ್ತರೇ, ನನಗೆ ಇದೆಂತ ಹಗ್ಗ ಹಾಕೊಂಡು ನಾಯಿ ಹೇಳ್ಕೊಂಡು ಹೋದಾಗ
ಎಂತ ಅದು ಹಾಗೆ ನಮ್ಮ ಕ್ರಮವೇ ಹೀಗೆ.
ಹೌದಾ? ಇದು ವಾಹನ ಎಂತ ಇಲ್ವಾ, ರಥ ಇಲ್ವಾ ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ?
ಅಥವಾ
ಗೌರವದ ಅತಿಥಿಗಳನ್ನು ಕರ್ಕೊಂಡು ಹೋಗುದು ಹೀಗ?
ಯಾರ ಅತಿಥಿ ನೀನು?
ಎಲ್ರು
ಎಲ್ಲ ಖರ್ಚು ಸೇರ್ಸಿ ಹೇಳು, ನೀನು ಅತಿಥಿ ನೀನು.
ಮತ್ತೆ ಅತಿಥಿಗಳಂದ್ರೆ ಹಾಗೆ.
ಬಾ,
ಚಿತ್ರಗುಪ್ತರೇ, ಚಿತ್ರಗುಪ್ತರೇ, ಹಾ, ನಿಜವಾಗಿ ಹೌದಾ?
ಹೌದು, ನೀ ಅಂತ ಹೇಳುದು ಬೇಡ ಮರೆ. ಇದೆ ನೀ ಹೇಳಿದಂತ ರಂಭೆ ಮನೆ. ಯಾಕೆ ಅನುಮಾನ?
ಅಥವಾ ಬೇರೆ ಯಾರ್ದೋ ಮನೆ ಕರ್ಕೊಂಡು ಬಂದು ನನ್ನನ್ನು ಬಿಟ್ಟು ಹಾಕಿ ನನ್ನ ಖರ್ಚಲ್ಲಿ ನೀವು ರಂಬೆ ಮನೆ ಹೋಗ್ತೀರಿ ಅಂತ ಹೇಳಲಿಕ್ಕಾಗುವುದಿಲ್ಲ.
ಒಂದ್ ನೆನ್ಪಿಟ್ಕೋ, ಎಲ್ಲರೂ ಹೋಗ್ಬೋರು ಮನೆಗೆ ನಾವು ಹೋಗೋರು ಅಲ್ಲ, ಗೊತ್ತಾಯ್ತಾ?
ಒಳ್ಳೇದು ಯಾವುದು ನಿಮಗೆ ಬೇಡ.
ಅದರ ಅರ್ಥ ಇದು ಒಳ್ಳೇದು, ನಿಂಗೆ ಎಲ್ಲರೂ ಹೋಗ್ಬೋರು ಮನೆ ಇದು.
ಮತ್ತೆ ಎಲ್ಲರೂ ಬಳಸುವ ಬಾವಿ ನೀರು ಒಳ್ಳೇದಲ್ವೇ?
ಮತ್ತೆ ಎಂತ ಒಳ್ಳೇದಲ್ಲ, ಒಳ್ಳೇದಲ್ಲ. ಯಾರು ಹೇಳಿದ್ರು?
ನಿಂತ ನೀರು ಯಾರೂ ಬಳಸುವುದಿಲ್ಲ, ತುಂಬಾ ಕೆಟ್ಟದ್ದು.
ಹೌದು, ಬಳಸ್ತಾ ಇರ್ಬೇಕಲ್ಲ, ಬಳಸ್ತಾ ಇರ್ಬೇಕು, ಒಬ್ಬರೇ ಬಳಸ್ಬೇಕು ಅಂತ ಹೇಳಿದ್ದು.
ಅದೇ ಇಷ್ಟವೇ ನಿಮಗೆ?
ಮನೆ ಬಾವಿ ನೀರೇ ಬಳಸು, ಇನ್ನಾರು ಸಾರ್ವಜನಿಕ ಬಾವಿ ಹೋಗುದು ಕಡಿಮೆ ಮಾಡ.
ಏನ್ ಮಾಡುದು, ಇಲ್ಲಿ ಬಂದ್ ಮಾಡಿದ ವ್ಯವಸ್ಥೆ ಅದೇ ಅಲ್ವಾ?
ಎಂತ ಅದೇ
ಇರ್ಲಿ, ನೀನು ಬೆಳಗಾಗುದ್ರೊಳಗೆ ಇಲ್ಲಿ ಬರಬೇಡಿ, ನನ್ನ ರಸಭಂಗ ಮಾಡಬೇಡಿ.
ಬರುದಿಲ್ಲ, ಆ ಕೆಲಸ ಮಾಡುದಿಲ್ಲ. ನೀ ಬೆಳಗಾಗೋದ್ರೊಳಗೆ ಬಂದು ನನ್ನೊಂದು ಎಬ್ಬಿಸ್ಬೇಡ, ನಂಗೂ ಅಂಥದ್ದೇ ಕೆಲಸ ಉಂಟು ಇವತ್ತು.
ಯಾಕೆ ನಿಮ್ಮನ್ನು ಎಬ್ಬಿಸುವುದಾದ್ರೂ ಯಾರು?
ಹಾಯಾಗಿ ಮಲಗಿದವಳು ನಾನು.
ಹಾಯ್. ಓ ಯಮಧರ್ಮರಾಯ, ನನ್ನ ಪಾಲಿಗೆ ನೀವಿತ್ತು ಕರುಣಾನಿಧಿಯಾಗಿ ನಿಂತ್ರೆ.
ಪ್ರೇತಾತ್ಮವೇ
ಕರುಣಾನಿಧಿ
ಹೌದು, ಯಾಕೆಂತ ಹೇಳಿದ್ರೆ ನನಗೆ ಹೋದಲ್ಲಿ ಎಲ್ಲಿಯೂ ಜಯಲಲಿತೆ ಸಿಗಲೇ ಇಲ್ಲ. ಸೋತು ಸುಣ್ಣವಾಗಿ ಈ ಕಡೆಗೆ ಬಂದಿದ್ದೇನೆ.
ಪ್ರಯತ್ನ ಮಾಡಿದ್ದಾನೆ ಅಂತ ಆಯ್ತು.
ಅರ್ಥ ಆಯ್ತು.
ಹೌದು.
ಇವನಿಗೆ ಹೋದಲ್ಲೆಲ್ಲೂ ಜಯಲಲಿತ ಸಿಗಲಿಲ್ಲ, ನಿಮ್ಮನ್ನ ಕರುಣಾನಿಧಿಗಳೇ ಅಂತ ಹೇಳ್ತಾ ಇದ್ದಾನೆ ಅಂತಾದ್ರೆ ಇವನು ಸಮಸ್ಯೆ ಇನ್ನೂ ಕಾವೇರ್ಕೊಂಡೇ ಉಂಟು ಅಂತ ಆಯ್ತು.
ಇಷ್ಟರವರೆಗೂ ಕಾವೇರಿ ಕೊಂಡೇ ಉಂಟು. ಆ ಕಾವೇರಿದ ಸಮಸ್ಯೆ ಇಲ್ಲಿ ಬಂದ ಮೇಲಾದ್ರೂ ಪರಿಹಾರ ಸಿಗುತ್ತದ ನೋಡುವಂತ. ಓ ಯಮಧರ್ಮರಾಯ, ಭೂಲೋಕದಲ್ಲಿದ್ದಾಗ ಸಾಕಷ್ಟು ಸುಖವನ್ನೆಲ್ಲ ಅನುಭವಿಸಿದ್ದೇನೆ ನಾನು, ಕೇಳಿ ತಿಳಿದಿದ್ದೇನೆ.
ಓಹೋ,
ದೇವಲೋಕದಲ್ಲಿ ಕೂಡ ಚಂದ ಚಂದದ್ದುಂಟಂತೆ.
ಇಲ್ಲೆಲ್ಲ ಮಾಡ್ಕೊಂಡು ಹೇಳ್ಬೇಡ.
ಹಾಗಾಗಿ ಅಂತಹ ಸುರಸುಂದರಾಂಗಿಯರಾದಂತಹ ರಂಬೆ, ತರುಣಿಮಣಿ ರಂಬೆಯಳ ಸುಖ ಒಂದು ರಾತ್ರಿಗೆ ನನಗೆ ಬೇಕು. ವರವಾಗಿ ಅದನ್ನೇ ಕೊಡಿ, ಬೇರೇನು ಬೇಡ. ಒಂದು ವ್ಯವಸ್ಥೆ ಮಾಡ್ತೀರಿ.
ತರಣಿಸುತ್ತ ನಗು ನಗುತ್ತಲಾಗ, ತರಣಿಸುತ್ತ ನಗು ನಗುತ್ತಲಾಗ ಕರೆದಿವನ ಅವಳಿರುವ ಮನೆಯೊಳಗಿರಿಸಿ ಉದಯಕ್ಕೆ ತನ್ನಿರುತ್ತದೆ.
ಚಿತ್ರಗುಪ್ತ,
ಅಯ್ಯ,
ವರವನ್ನು ಕೊಟ್ಟಂತಹ ಹೊತ್ತಿನಲ್ಲಿ ಕಳೆದುಕೊಂಡ ರುದ್ರಪುರವನ್ನು ನೀಡಿ ಅಂತ ಕೇಳಬಹುದಿತ್ತು, ಹೆಂಡತಿಯನ್ನು ಅನುಗ್ರಹಿಸಿ ಎನ್ನುವುದಾಗಿ ಹೇಳಬಹುದಿತ್ತು, ಸುಕಲ ಸಂಪತ್ತುಗಳನ್ನ ಕೇಳಬಹುದಿತ್ತು.
ಹ. ಹೌದು. ಹ. ಹ.
ಎಲ್ಲವುದರ ಅವಕಾಶ ಇರುವಂತಹ ಹೊತ್ತಿನಲ್ಲಿ ಇವ ಕೇಳುವುದಕ್ಕೆ ಮುಂದಾದದ್ದು ಇನ್ನೂ ಒಂದು ರಾತ್ರಿ ನನಗೆ ರಂಬೆಯ ಭೋಗ ಸುಖ ಬೇಕು ಎನ್ನುವುದಾಗಿ.
ಹ. ಹ. ಹೌದೌದು.
ಇವ ಸಾಮಾನ್ಯದವ ಅಲ್ಲ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಆಹಾ, ಇನ್ನೂ ಆ ಹುಚ್ಚು ಹೋಗಲೇ ಇಲ್ಲ ಅವನಿಗೆ.
ಆದರೆ ಏನೋ ಇದೆ ಎನ್ನುವುದು ಸ್ಪಷ್ಟ ಅರ್ಥ ಆಗ್ತಾ ಇದೆ.
ಹೌದೌದು.
ಆ ನೆಲೆಯಲ್ಲಿ ಯೋಚಿಸಿ ನಿರ್ಧಾರಕ್ಕೆ ಬಂದದ್ದೇನು ಗೊತ್ತಾ?
ಏನು?
ಅವನಿಗೆ ಅನುಗ್ರಹಿಸ್ತೇನೆ, ಕೊಡ್ತೇನೆ ಎನ್ನುವ ಮಾತು ಕೊಟ್ಟ ಹಾಗೆ ಇವನನ್ನ ಕರೆದುಕೊಂಡು ಹೋಗಿ ರಂಬೆಯ ಅಂತಃಪುರಕ್ಕೆ ಬಿಡಿ.
ಹ.
ಬೆಳಗಾಗುವುದರೊಳಗಾಗಿ ಇಲ್ಲಿ ಮತ್ತೆ ಇವನನ್ನ ಕರೆತರಬೇಕು.
ಹ. ಅಪ್ಪಣೆ.
ಹೋಗಿ.
ಎಲ್ಲೋಗ್ಬೇಕು ನಿನಗೆ?
ತರುಣಿ ಮೈ ರಂಬೆಯಳ ಅಂತಪುರಕ್ಕೆ.
ಈಗ ನಿನ್ನ ರಾಗ ಎಲ್ಲ ಶುರುವಲ್ಲ?
ಮತ್ತೆ ಓ ಕೇಳಿದ ಕೂಡಲೇ ವರ ಕೊಟ್ಟು ಬಿಟ್ರಲ್ಲ, ನಾ ಕೊಡುದಿಲ್ಲ ಅಂತ ಮಾಡ್ಕೊಂಡೆ.
ಹೌದಾ?
ನಮ್ಮ ಭೂಲೋಕದಲ್ಲಿ ಹಾಗೆ ಆಶ್ವಾಸನೆ ಬಿಟ್ಟರೆ ಹೋಗುದು ಕಡಿಮೆ.
ಇನ್ನು ಆಶ್ವಾಸನೆ ಅಂದ್ರೆ ಈ ಶ್ವಾಸ ಹೋಗುದ್ರೊಳಗ ಇರುದ್ರೊಳಗ,
ಅದು ಇವ್ರದ್ದು ಹಾಗಲ್ಲ, ಹೇಳಿದ ಕೂಡಲೇ ಕೊಟ್ಟು ಬಿಟ್ರು.
ಅದಕ್ಕೆ ಹೇಳುದು.
ಆ ಧರ್ಮರಾಯ ಬೇಕು ಬೇಕು.
ಈಗಂತ ಬೇಡ ನಿಂಗೆ.
ಓ ಗುಪ್ತ ಚಿತ್ರರೇ, ಗುಪ್ತ ಚಿತ್ರರೇ,
ಯಾರು? ಚಿತ್ರಗುಪ್ತ.
ಇರ್ಲಿ, ಎರಡು ನಿಮ್ಮೊಟ್ಟಿಗೆ ಉಂಟಲ್ಲ.
ಆಯ್ತು ಮಾರಾಯ,
ಅಡಿಮೇಲೆ ಅದನ್ನು ಸರಿ ಮಾಡ್ಕೊಳ್ಳಿ. ಆ ಗುಪ್ತ ಚಿತ್ರಗುಪ್ತರೇ, ನನಗೆ ಇದೆಂತ ಹಗ್ಗ ಹಾಕೊಂಡು ನಾಯಿ ಹೇಳ್ಕೊಂಡು ಹೋದಾಗ
ಸರಿ. ಎಂತ ಇದು? ಹಾಗೆ ನಮ್ಮ ಕ್ರಮವೇ ಹೀಗೆ.
ಹೌದಾ?
ಹ,
ಇದು ವಾಹನ ಎಂತ ಇಲ್ವಾ, ರಥ ಇಲ್ವಾ ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ?
ಅಥವಾ
ಗೌರವದ ಅತಿಥಿಗಳನ್ನು ಕರ್ಕೊಂಡು ಹೋಗುದು ಹೀಗ?
ಯಾರ ಅತಿಥಿ ನೀನು?
ಎಲ್ರು
ಎಲ್ಲ ಖರ್ಚು ಸೇರ್ಸಿ ಹೇಳು, ನೀನು ಅತಿಥಿ ನೀನು.
ಮತ್ತೆ ಅತಿಥಿಗಳಂದ್ರೆ ಹಾಗೆ.
ಬಾ. ಎಲ್ಲ ಶ್ವೇತಕುಮಾರನ ಪ್ರೇತವೇ.
ಓ ಗುಪ್ತ ಚಿತ್ರರೇ, ಚಿತ್ರಗುಪ್ತರೇ, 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 ಹಾ, ನಿಜವಾಗಿ ಹೌದಾ?
ಹೌದು, ನೀ ಅಂತ ಹೇಳುದು ಬೇಡ ಮರೆ. ಇದೇ ನೀ ಹೇಳಿದಂತ ರಂಭೆ ಮನೆ. ಯಾಕೆ ಅನುಮಾನ?
ಅಥವಾ ಬೇರೆ ಯಾರ್ದೋ ಮನೆ ಕರ್ಕೊಂಡು ಬಂದು ನನ್ನನ್ನು ಬಿಟ್ಟಾಕಿ ನನ್ನ ಖರ್ಚಲ್ಲಿ ನೀವು ರಂಬೆ ಮನೆ ಹೋಗ್ತೀರಾ? ಹೇಳಲಿಕ್ಕಾಗುವುದಿಲ್ಲ.
ಒಂದ್ ನೆನ್ಪಿಟ್ಕೋ, ಎಲ್ಲರೂ ಹೋಗ್ಬೋರು ಮನೆಗೆ ನಾವು ಹೋಗೋರು ಅಲ್ಲ, ಗೊತ್ತಾಯ್ತಾ?
ಒಳ್ಳೇದು ಯಾವುದು ನಿಮಗೆ ಬೇಡ.
ಅದರ ಅರ್ಥ ಇದು ಇದು ಒಳ್ಳೇದು, ನಿಂಗೆ ಎಲ್ಲರೂ ಹೋಗ್ಬೋರು ಮನೆ ಇದು.
ಮತ್ತೆ ಎಲ್ಲರೂ ಬಳಸುವ ಬಾವಿ ನೀರು ಒಳ್ಳೇದಲ್ವೇ?
ಮತ್ತೆ ಎಂತ ಒಳ್ಳೇದಲ್ಲ, ಒಳ್ಳೇದಲ್ಲ ಯಾರು ಹೇಳಿದ್ರು?
ನಿಂತ ನೀರು ಯಾರೂ ಬಳಸುವುದಿಲ್ಲ, ತುಂಬಾ ಕೆಟ್ಟದ್ದು.
ಹೌದು, ಬಳಸ್ತಾ ಇರ್ಬೇಕಲ್ಲ, ಬಳಸ್ತಾ ಇರ್ಬೇಕು, ಒಬ್ಬರೇ ಬಳಸ್ಬೇಕು ಅಂತ ಹೇಳಿದ್ರು.
ಅದೇ ಇಷ್ಟವೇ ನಿಮಗೆ?
ಮನೆ ಬಾವಿ ನೀರೇ ಬಳಸು, ಇನ್ನಾರು ಸಾರ್ವಜನಿಕ ಬಾವಿ ಹೋಗುದು ಕಡಿಮೆ ಮಾಡ.
ಏನ್ ಮಾಡುದು, ಇಲ್ಲಿ ಬಂದ್ ಮಾಡಿದ ವ್ಯವಸ್ಥೆ ಅದೇ ಅಲ್ವಾ?
ಎಂತ ಅದೇ
ಎಲ್ಲಿ ನೀನು ಬೆಳಗಾಗುದ್ರೊಳಗೆ ಇಲ್ಲಿ ಬರಬೇಡಿ, ನನ್ನ ರಸಭಂಗ ಮಾಡಬೇಡಿ.
ಬರುದಿಲ್ಲ, ಆ ಕೆಲಸ ಮಾಡುದಿಲ್ಲ. ನೀ ಬೆಳಗಾಗೋದ್ರೊಳಗೆ ಬಂದು ನನ್ನೊಂದು ಎಬ್ಬಿಸ್ಬೇಡ, ನಂಗೂ ಅಂಥದ್ದೇ ಕೆಲಸ ಉಂಟು ಇವತ್ತು.
ಯಾಕೆ ನಿಮ್ಮನ್ನು ಎಬ್ಬಿಸುವುದಾದ್ರೂ ಯಾರು? ಆಗಲಿ, ಎಲ್ಲಿದ್ದಾಳೆ ಈಕೆ ನೋಡೋಣ.
ಕುಂಭಪಯೋದರೆಯ ಗಂಡು, ಕುಂಭಪಯೋದರೆಯ ಕಂಡು ನುಡಿಸಿದನಾಗ, ನುಡಿಸಿದನು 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 ನುಡಿಸಿದನು. ಆ
ಎಂತ ಮಾರ, ಭೂಲೋಕದಲ್ಲಿ ಕತ್ತೆಯು ಈ ನಮೂನೆ ಓದಿದೆ.
ಕುಂಭಪಯೋದರೆಯ ಕಂಡು ನುಡಿಸಿದ ನುಡಿಸಿದನು ನುಡಿಸಿದನು. ಯಾರು ನೀನಿಲ್ಲಿ ಬಂದು, ಯಾರು ನೀನಿಲ್ಲಿ ಬಂದು ಕುಳಿತಿರ್ಪ ಕಾರಣಗಳೇನಿನೆಂದು ಬಾರದಿ ಮುಸರೀತಿಯ ಗಂಡನ ವಿಚಾರಿ ಬರದೆಯ ನೀಡಿಯೋ.
ಅಯ್ಯೋ! ಅಯ್ಯೋ! ಮುಚ್ಚು ಬಾಯ್. ಎಂತದು? ಹಾಯಾಗಿ ಮಲಗಿದವಳು ನಾನು.
ಹಾಯ್.
ಎಂತದು?
ನೀನು ಹಾಯ್ ಹೇಳಿದೆ, ಅದಕ್ಕೆ ನಾನು ಹಾಯ್ ಹೇಳಿದೆ.
ವಿಶ್ರಾಂತಿಗಾಗಿ ಮಲಗಿದವಳು ನಾನು ಅಂತ ಹೇಳಿದ್ದು
ಹಾಗೆ ನಾನು ದೇವಭಾಷೆ ಅಂತ ಮಾಡ್ಕೊಂಡೆ.
ಅಲ್ಲ, ಇದನ್ನ ಅರ್ಥ ಆಗುವ ಭಾಷೆ ಎಲ್ಲರಿಗೂ. ಹಾಗೆ ಮಲಗಿದ ಸಂದರ್ಭದಲ್ಲಿ ಒಮ್ಮೆಲೆ ನನ್ನ ಮುಸುಕೆಳೆಯವರು ಯಾರು ನನ್ನ ಸೊಕ್ಕಿಯರು ಅಂತ ನೋಡಿದ್ರೆ, ಏ ದೇವರೇ, ಇದೆಂತದ್ದು? ಬೆಕ್ಕ ಎಲ್ಲಿಂದ ಬಂದದ್ದು, ಯಾರಿಂದ ಬಂದದ್ದು, ಯಾರು ಕಳುಹಿಕೊಟ್ಟವರು, ಯಾವುದು ಅರ್ಥ ಆಗುತ್ತಾ ಇಲ್ಲ. ಯಾರು ನೀನು, ಯಾಕೆ ಇಲ್ಲಿ ಬಂದೆ ಹೇಳು ನಾನಿಲ್ಲಿಂದ.
ನಾರಿ ಮಣಿ ರೊಂಬಿಗೇಳು,
ಓ ನಾಯಿ ಮರಿ.
ನಾರಿ ಮಣಿ ರೊಂಬಿಗೇಳು, ನಾರಿ ಮಣಿ ರೊಂಬಿಗೇಳು, ಯಮನವರ ಸಾರಥಿಯು ಬಂದಿತಾಳು. ನಾರಿ ಮಣಿ ರೊಂಬಿಗೇಳು, ಓ ರಂಬೆ, ನಾರಿ ಮಣಿ ರೊಂಬಿಗೇಳು, ಯಮನವರ ಸಾರಥಿಯು ಬಂದಿತಾಳು, ಯಮನವರ ಸಾರಥಿಯು ಬಂದಿತಾಳು. ಓ ರಂಬೆ ಕೇಳು, ನಾ ಬಂದಿತಾಳು. ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ, ಕೂಡಿ ಕೂಡಿ ಈ ರಾತ್ರಿ ನಿನ್ನ ಕೂಡಿ, ಸುಖಿಸುವ ವಿಚಾರವೆನಗಾಯ್ತು ನೋಡಿ, ಸುಖಿಸುವ ವಿಚಾರವೆನಗಾಯ್ತು ನೋಡಿ, ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ, ಸುಖಿಸುವ ವಿಚಾರವೆನಗಾಯ್ತು ನೋಡಿ, ಸುಖಿಸುವ ವಿಚಾರವೆನಗಾಯ್ತು ನೋಡಿ.
ನಾಯಿ ಮರಿ ರಂಬೆ ಕೇಳೋ.
ನೀನು ಒಬ್ಬನೇ ಬಂದದ್ದಲ್ವಾ?
ಇಲ್ಲ, ಅದಲ್ಲ, ನಾನೊಬ್ಬನೇ ಬಂದದ್ದಲ್ಲ, ಒಂದು ಆಸೆಯನ್ನು ಹೊತ್ತು ಬಂದಿದ್ದೇನೆ.
ಅದನ್ನು ಹಿಡ್ಕೊಂಡು ಬಂದಿದ್ದೀಯಾ? ಮತ್ತೆ ಏನದು?
ವಾ ರಂಬೆ.
ನನ್ನ ಹೆಸರು?
ಓ, ಹೆಸರು ಎಲ್ಲ ಗೊತ್ತಿದ್ದೇ ನಾವು ಊರು ಬಿಡುದು.
ಹಾ, ಹಾ, ಹೌದಾ?
ಹೌದು, ರಂಬೆ ನೀನು ಈ ದೇವಲೋಕದಲ್ಲಿರುವಂತಹ ಅಪ್ಸಾರಿಯಲ್ಲಿ
ಏನು? ಹ್ಮ್, ಯಾರು ಹೇಳಲಿಕ್ಕಾಗದಿದ್ರೆ ಮತ್ತೆ ಯಾಕೆ ಪ್ರಯತ್ನ ಮಾಡಬೇಕು?
ಉಸಿರು ಬಿಡ್ಲಿಕ್ಕೆ ಆಗ್ತಾ ಇಲ್ಲ.
ಅಪ್ಸರೆಯರು ಅಲ್ಲ, ನಿನ್ನ ನೋಡಿದ್ರೆ ಉಸಿರು ಬಿಟ್ಟ ಮೇಲೆ ಇಲ್ಲಿ ಬಂದಾಗ ಉಂಟು ಮತ್ತೆ.
ಒಂದು ಮೂರನೇ ಕಾಲದಲ್ಲಿ ಉಂಟು ಉಸಿರು ಬಿಟ್ಟೇ ಇಲ್ಲಿ ಬಂದದ್ದು, ಬಂದ್ರ ಮೇಲೆ ಉಸಿರು ಬಿಡ್ಲಿಕ್ಕೆ ಆಗ್ತಾ ಇಲ್ಲ.
ಹಾ, ಅದೇನು?
ಆ ನಮೂನೆ ಮಾಡಿ ಆಗ್ತಾ ಇದ್ರು ಗಾನ ಗಂಧರ್ವರು. ಓ ಪುಣ್ಯ, ವಾ ರಂಬೆ, ನಾನು ಎಲ್ಲರನ್ನೂ ತಿಳ್ಕೊಂಡೇ ಬಂದದ್ದು.
ಹ್ಮ್, ಹಾ, ಹಾ, ಅಪ್ಸರೆ.
ನೀನು ಅಪ್ಸರೆ ಅಲ್ಲ? ಅಪ್ಸರೆ ಅಪ್ಸರೆ
ನಾನೇನು ಅಂತ ಗೊತ್ತುಂಟು, ನೀನು ಹೇಳೋದು ಬೇಡ ಮತ್ತೆ.
ನೀನೇ ಅಂತ ನಿನ್ಗೆ ಗೊತ್ತುಂಟು, ಬೇರೆಯವ್ರಿಗೆ ಗೊತ್ತಾಗ್ಬೇಕಲ್ಲ, ನನಗೆ ಗೊತ್ತಾಗ್ಬೇಕಲ್ಲ.
ಹಾ, ಎಲ್ಲರಿಗೂ ಗೊತ್ತುಂಟು, ನಿನಗೆ ಬೇಡ ಗೊತ್ತಾಗುದು ಬೇಡ.
ಗೊತ್ತಾಗ್ಬೇಕು. ನೀನೇನು ಅಂತ ನನಗೆ ಗೊತ್ತಾಗ್ಬೇಕು, ನಂದೇನು ಅಂತ ನಿನಗೆ ಗೊತ್ತಾಗ್ಬೇಕು, ನನ್ನ ಶಕ್ತಿ ಸಾಮರ್ಥ್ಯ ಅಂತ ನಿನಗೆ ಗೊತ್ತಾಗಬೇಕು.
ಯಾಕೆ ಗೊತ್ತಾಗಬೇಕು? ಅದೇನದು?
ಹಾಗಾಗಿ ನಿನ್ನನ್ನು ಕೇಳಿಕೊಂಡು ಬಂದವ ರಂಬೆ.
ಹ್ಮ್,
ಆಹಾ,
ಏಯ್ ಏಯ್ ಏಯ್,
ಏನ್ ಚಂದ, ಏನ್ ಚಂದ, ಏನ್ ಚಂದ! ಸತ್ಯ ಹೇಳ್ಬೇಕಾ, ನಾನು ಭೂಲೋಕದಲ್ಲಿ ನೋಡಿದಂತಹ ಅದೆಷ್ಟೋ ಸುರಸುಂದರಾಂಗಿಯರೆಲ್ಲ ಇದ್ದಾರೆ, ಅವರನ್ನೆಲ್ಲ ಬಿಡು, ಅವರ ಪಾದದ ಧೂಳಿಗೆ ಸಮ ನೀನು.
ಹೇಳು. ಹಾ, ಹಾ, ಹ್ಮ್,
ಅದಕ್ಕೂ ಹೂ ಹೇಳ್ತೀಯಲ್ಲಿ.
ಗೊತ್ತಾಯ್ತು ನನಗೆ. ಎಲ್ಲರನ್ನ ಹೊಗಳಿ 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 ನಿನಗೆ ಇಲ್ಲಿ ಬಂದ ಮೇಲೆ ನನ್ನನ್ನು ಏನು ಮಾತಾಡಿಸ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಹುಚ್ಚು ಹುಚ್ಚು ಅಂತ ನೋಡ್ಕೊಂಡ್ರು ನನಗೆ.
ಹಾಗಲ್ಲ ಹಾಗಲ್ಲ, ನೀನು ಅವರೆಲ್ಲ ನಿನ್ನ ಪಾದದ ಧೂಳಿಗೆ ಸಮ ಅಂತ ಹೇಳಿದ್ದು.
ಹಾ, ನಿನ್ನ ಹೊಗಳಿಕೆ ತಗಳಿಕೆ ನನಗೆ ಅಗತ್ಯ ಇಲ್ಲ.
ಆಹಾ, ಕುಂಕುಮ ಕಂಪು ಕಲಂಕಿತ ದೇಹ ಗೌರ ಪಯೋಧರ ಕಂಪಿನ ಹಾರ ನೂಪುರ ಹಂಸ ರಣಧ್ವದ ಪದ್ಮ ಕಮ್ನ ವಶೀಕುರುತೆ ಭುವಿ ರಾಮ ತರುಣಿ ಮನೋಜನ ಕರಣಿ ವಿಲಾಸದ ಸರಣಿ ಕಲೆಯ ಪುಷ್ಕರಣಿ ಮನದೊಳಗಿರುವ ಮರುಳನಕಾಯಿ ಮಾಣಿಕ್ಯದಂತಿರುವ ದಂತದ ಗೊಂಬೆಯೇ ಬಂಗಾರದ ಪುತ್ತಳಿಯೇ ಏನು ಚಂದ.
ಹಾ, ಇಂಥದ್ದು ಮಾತಾಡಿ ಮಾತಾಡೇ ಸತ್ತ ನೀನು.
ಯಾರು ಇಂಥದ್ದು ಮಾತಾಡಿ ಮಾತಾಡಿ ಸತ್ತವ ಬೇರೆ, ನಾನಲ್ಲ.
ಹಾ
ಓ, ಅದೇ ಬೇಡ ಅಂತ ಬಿಟ್ಟಾಕಿದ್ದು. ಆದ್ರೂ ನಿನ್ನ ನೋಡುವಾಗ ಒಂದು ಉಗುಳಿ ಹೋಯ್ತಪ್ಪ, ಅಲ್ಲ ಹೊಗಳಿ ಹೋಯ್ತು.
ಹಾ ಹಾ ಏನು?
ಓ ರಂಬೆ, ನಾನು ನಿನ್ನನ್ನೇ ಸೇರ್ಬೇಕು ಅಂತ ಈ ಕಡೆಗೆ ಬಂದದ್ದು.
ಹಾ ಆ
ನನಗೆ ಒಂದು ರಾತ್ರಿಯ ಸುಖ ಕೊಡ್ತೀಯಾ?
ಎಂತದ?
ಒಂದು ರಾತ್ರಿ ಸುಖ ಕೊಡ್ತೀಯಾ? ಸುಖ ಅದು ಸ್ವಲ್ಪ ಹೊತ್ತಾದ್ರೆ ಸುಖ, ಹೆಚ್ಚೊತ್ತಿದ್ರೆ ಸುಖವೇ ಆಗುವುದು.
ಸುಖ ಸುಖ ಸುಖವ ಸುಖವ ಅದಲ್ಲ ಬಿಡ.
ಸುಖ. ಹಾ, ಯಾಕೆ?
ನನ್ನನ್ನು ಕಣ್ಣು ಕಾಣುವವರು ಎಷ್ಟು ಜನ ಬರ್ಲಿಕ್ಕಿದ್ದಾರೆ.
ಹೌದು, ಹೌದಾ?
ಎಲ್ಲರೂ ನನ್ನಲ್ಲಿ ಬರ್ತಾರೆ, ನನ್ನಲ್ಲಿ ದೇಹಿ ಅಂತ ಕೇಳಿಕೊಳ್ತಾರೆ, ನನ್ನ ಸುಖವನ್ನು ಬಯಸುವವರಿದ್ದಾರೆ.
ಹಾ ಹಾ
ಎಂತೆಂಥವರಿಗೋ ನಾನು ಒಲಿಯಲಿಲ್ಲ.
ಹಾ.
ಸಾಮಾನ್ಯ ಪ್ರೇತ ಹಂದರ ಯಾರೋ ನೀನು, ನಿನಗೆ ಯಾಕೆ ನನ್ನ ಸುಖ ಬೇಕಾ?
ರುದ್ರಪುರ ಬಾಳು ತೀರ್ಥ, ರುದ್ರಪುರ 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 ಬಾಳು ತೀರ್ಥ, ರುದ್ರಪುರ ಬಾಳು ತೀರ್ಥ, ಶ್ವೇತಸುತ ರುದ್ರಬಲ ಸುಪ್ರಸಿದ್ಧ, ಶ್ವೇತಸುತ ರುದ್ರಬಲ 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 ಸುಪ್ರಸಿದ್ಧ, ಶ್ವೇತಸುತ ರುದ್ರಬಲ ಸುಪ್ರಸಿದ್ಧ. ನಾ ಬಿದ್ದಿಯನು ನಾ ಬಿದ್ದಿಯನು ನಾ ಬಿದ್ದಿಯನು ಬಿದ್ದಿಯನು ನಿನ್ನಾಸೆಗೆ, ನಾ ಬಿದ್ದಿಯನು ನಾ ಬಿದ್ದಿಯನು ನಾ ಬಿದ್ದಿಯನು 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 ಬಿದ್ದಿಯನು
ಬೀಳು ಬೀಳು.
ಬಿದ್ದಿಯನು ಬಿದ್ದಿಯನು
ಇವರು ನಾನಲ್ಲಿ ಹೋಗ್ಲೇಬಾರ್ದು ಅಂತ ಮಾಡ್ತಾ ಇದ್ದಾರೆ.
ಬಿದ್ದಿಯನು ನಿನ್ನಾಸೆಗೆ, ಹೋಗವಿ ಉತ್ತರಿಸು ಸುರಧಾಮಗೆ. ಬಿದ್ದಿಯನು ನಿನ್ನಾಸೆಗೆ, ಹೋಗವಿ ಉತ್ತರಿಸು ಸ್ವರಧಾಮಗೆ. ನಾರಿಮಣಿ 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 ರಮೆ ಕೇಳೋ ಬಿದ್ದಿಯೇನು ನಿನ್ನಾಸೆಗೆ?
ಇದೊಂದು ಎಳೆದಾಕೋದು ಆಯ್ತಾ ಅಂತ ನಾನು.
ಏನು ಹೆದರಬೇಡ, ನಾನು ಬಿದ್ದಿಹೇನು.
ಹಾ, ಗೊತ್ತಾಯ್ತು ನನಗೆ ಬಿದ್ದೆ ನೀನು ಅಂತ. ಹಾ ಹ್ಮ್ ಹಾ ಹಾ ಹ್ಮ್
ಬರುವಾಗಲೇ ಬೀಳ್ಬೇಕಿತ್ತು, ಆದ್ರೆ ಎಲ್ಲೂ ಬೀಳದಿದ್ದವ ಇಲ್ಲಿ ಬಂದು ಬಿದ್ದೆ. ಅಲ್ಲಿ ಬೀಳ್ತಿದ್ರೆ ಮನೆಯವರಿಗೊಂದು 10 ಲಕ್ಷ ಆದ್ರೂ ಸಿಗ್ತಿತ್ತೇನು. ಇಲ್ಲಿ ಬಿದ್ರೆ 10,000ದಲ್ಲಿ ಹೋಗ್ತದೇನು.
ನೋಡು, ಎಲ್ಲಿದ್ದಾರೆ ಹೇಳು, ಯಾರಾದ್ರೂ ಕೊಡ್ತಾರೆ.
ಓಹೋ ರಂಬೆ, ಬಿದ್ದಿಹನು ನಿನ್ನ ಆಸೆಗೆ. ಭಾಗವತಿ ಆಗ್ತದೆ ನನ್ನಿಂದ ಆಗುದಿಲ್ಲ. ಅದಲ್ಲ, ನಾನು ಬಿದ್ದಿಹನು ನಿನ್ನ ಆಸೆಗೆ, ನಿನ್ನದಾದಂತಹ ಈ ಮುಖ ಸೌಂದರ್ಯಕ್ಕೆ ಸೋತು ಸುಣ್ಣವಾಗಿ ಬಂದಿದ್ದೇನೆ.
ಹ್ಮ್ ಹ್ಮ್ ಓಹೋ,
ರಂಬೆ, ನಾನು ಸಾಮಾನ್ಯ ಎಲುಬಿನ ಹಂದರ ಎನ್ನುವಾಗಿ ಭಾವಿಸಬೇಡ, ಅಸಾಮಾನ್ಯ ವ್ಯಕ್ತಿ ಇದ್ದೇನೆ ನಾನು.
ಮತ್ತೆಂತದು? ಯಾರ ಯಾರ?
ಭೂಲೋಕದಲ್ಲಿ ರುದ್ರ, ರುದ್ರ ಗೊತ್ತಾ?
ಹಾ ಹಾ, ಭೂಲೋಕದಲ್ಲಿ ರುದ್ರ.
ರುದ್ರಪುರ, ಅದಕ್ಕೆ ಇನ್ನೊಂದು ಹೆಸರುಂಟು, ಬಿಳಿಯೂರು ಅಂತ ಹೆಸರುಂಟು.
ಹಾ ಹ್ಮ್ ಹಾ, ಅದೇನದು ಹಾಗೆ?
ಹೌದು, ರುದ್ರ ಎನ್ನುವ ಶಬ್ದದ ಅರ್ಥ ಬಿಳಿ ಎನ್ನುವಂತಹ ಅರ್ಥವೂ ಇದೆ.
ಓ
ಹಾಗಾಗಿ ಆ ರುದ್ರನಿರುವಂತಹ ಆ ಸ್ಮಶಾನ ಸದೃಶವಾದಂತಹ ಆ ಬಿಳಿ ಬಿಳಿಯಲ್ಲಿ ಭಸ್ಮದ ರಾಶಿಯಲ್ಲಿ ಬಿದ್ದಿರುವಂತಹ ಶಿವನೋಪಾದಿಯಲ್ಲಿ ನಾನು ಕೂಡ ಅಲ್ಲೇ ಇರುವಂತಹ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೇನೆ.
ಹಾ
ರುದ್ರಪುರವನ್ನು ಆಳುತ್ತಿದ್ದಂತಹ ಶ್ವೇತಕುಮಾರನೆಂದಂತಹ ನಾಮಧೇಯ ಹೊತ್ತಂತಹ ನಾನೇ ಸುಪ್ರಸಿದ್ಧ ಭೂಲೋಕದಲ್ಲಿ ಸುಪ್ರಸಿದ್ಧನಾದಂತಹ ನಾನು, ಸುಪ್ರಸಿದ್ಧ ಸುಳೆನಿಸಿಕೊಂಡಂತಹ ನೀನು,
ಹ್ಮ್ ಓಹೋ ಹ್ಮ್ ಏ,
ಇಬ್ಬರೂ ಒಂದಾದರೆ ಪ್ರಪಂಚದಲ್ಲಿ
ಕೆಲವು ಪ್ರಸಿದ್ಧಿ ಎಲ್ಲ ಬಂದ ಮೇಲೆ ಆಯ್ತು, ಮತ್ತೆ ಮತ್ತೆ ಅದನ್ನ ಹೆಸರು ಹೇಳಬಾರ್ದು. ಹಾ ಹಾ ಹ್ಮ್ ಹ್ಮ್
ಅಲ್ಲಿವರೆಗೆ ಹೆಸರು, ಮತ್ತೆ ಹೆಸರಿಲ್ಲ. ಇರ್ಲಿ, ಆದರೂ ನೀನು ವರ್ತಮಾನ ಕಾಲದಲ್ಲಿ ಒಳ್ಳೆ ಹೆಸರಲ್ಲಿದ್ದೀರಂಬೆ, ನಿನ್ನನ್ನೇ ಕೂಡಬೇಕು ಅಂತ ಹೇಳಿ ಬಂದಿದ್ದೇನೆ.
ಹ್ಮ್ ಹ್ಮ್
ಇನ್ನಾದರೂ ನನ್ನ ವಿಲಾಸ ತಿಳಿದ ಮೇಲೆ ಕೊಡಬೋದಲ್ಲಿ ಸುಖ ಸುಖ.
ಸುಖವ ಸುಖವ
ಹುಚ್ಚು ಮಾತಾಡಬೇಡ, ಹುಚ್ಚು ಮಾತಾಡಬೇಡ, ಹುಚ್ಚು ಮಾತಾಡಬೇಡ. ನೃಪನೆ ನಿನ್ನ ಸಲ್ಲಗಾಣ, ನೃಪನೆ ನಿನ್ನ ಸಲ್ಲಗಾಣ. ಸತ್ಯವಿಲ್ಲ ನೀನು, ಸತ್ಯವಿಲ್ಲ ನೀನು,
ಏ ಹುಚ್ಚ, ನಿನಗೆ
ಯಾರು ಹುಚ್ಚ?
ಭೂಲೋಕದಲ್ಲಿದ್ರೆ ಹಾಗೆ ಆಗ್ತಿದ್ದೀರಿ. ಸತ್ಯ ಪುಣ್ಯ ಮಾಡಿದ್ರು ಇಲ್ಲಿ ಬಂದು ಇಷ್ಟವರೆಗೆ ಸರಿ ಇದ್ದು ಅದದು ನಿನಗೆ ಹೇಳಿದ್ದು.
ನನ್ ಮಗಳೇ, ನನ್ ಮಗಳೇ, ಯಾರು ಹುಚ್ಚ? ಯಾಕೆ?
ಎಷ್ಟೆಲ್ಲ ಮಾತಾಡುವ ನೀನು, ಮಾತಾಡುವುದಕ್ಕೆ ಬಿಟ್ರೆ ಏನು ಮಾತಾಡ್ತೀಯಲ್ವಾ?
ಏನು ಮಾತಾಡುದಿಲ್ಲ, ಏನೇನೇ ಮಾತಾಡುದು ನಾನು?
ನನ್ನ ಸುಖ ನಿನಗೆ ಬೇಕಾ?
ಹ ಹಾ,
ದೇವಾನುದೇವತೆಗಳೇ ನನ್ನ ಸುಖಕ್ಕಾಗಿ ಕಾಯುವವರಿದ್ದಾರೆ.
ಮತ್ತೆ ಹಾ
ಅಂಥದ್ರಲ್ಲಿ ಭೂಲೋಕದಲ್ಲಿ ಎಷ್ಟೇ ಪ್ರಸಿದ್ಧಿಯನ್ನು ಹೊಂದಿರು ನೀನು, ಎಂಥದ್ದೇ ಆಗಿರು, ಈಗ ಎಲುಬಿನ ಹಂದರ ಎನ್ನುವುದು ಸುಳ್ಳಲ್ವಲ್ಲ.
ಹಾ, ನೋಡು. ಹ್ಮ್
ಎಲುಬಿನ ಹಂದರವಾದಂತಹ ನಿನಗೆ ಈ ರೀತಿ ಹುಚ್ಚು ಮಾತಾಡ್ತಾ ಇರುವ ನಿನಗೆ ಸುಖ ಕೊಡುವುದಕ್ಕೆ ಆಗುವುದಿಲ್ಲ.
ಹಾ ಹ್ಮ್ ಹ್ಮ್
ಮತ್ತೊಂದು ಸುಖ ಅಂತ ಹೇಳಿದ್ರೆ ಪ್ರಪಂಚದ ನಿಯಮವೇ ಹಾಗೆ, ಕೊಡುವುದು ಕೊಳ್ಳುವುದು.
ಹ್ಮ್ ಹೇಗೆ? ಹಾ
ನಾನೇನೋ ನಿನಗೆ ಸುಖವನ್ನು ಕೊಟ್ಟೇನು, ಕೊಡುವಂತಹ ನನಗೆ ನಿನ್ನಿಂದ ಏನಾದರೂ ಸಿಗಬೇಕಾಗುತ್ತದೆ.
ಹ್ಮ್ ಹ್ಮ್
ಎಲುಬಿನ ಹಂದರ ನೀನು, ನಿನಗೆ ಸುಖ ಅಂತದ್ದು.
ಅಲ್ಲಲ್ಲ, ಅದೆಲ್ಲ ಹೇಳಬಾರ್ದು ನೀವು.
ಹಾ,
ಒಬ್ಬರಿಗೆ ಕೊಟ್ಟೇ ಒಬ್ಬರಿಗೆ ತಕ್ಕೊಳ್ಬೇಕಾಗಿಲ್ಲ.
ನಮ್ಮ ನಿಯಮ ಹಾಗೆ.
ಯಾರಿಗೆ ಅನುಕೂಲ ಉಂಟು ಅವ್ರು ಕರ್ಕೊಂಡು ಹೋಗ್ಬೋದು, ಅವರಿಗೇನು ಕೊಡ್ಬೇಕಾಗಿಲ್ಲ.
ಇಲ್ಲ ಇಲ್ಲ, ಅದು ಇಲ್ಲ, ಕೊಡುವುದು ಕೊಳ್ಳುವುದು.
ಈಗ ನೋಡು, ಒಂದು ಕಥೆಯನ್ನು ಆಡುವಾಗ ಕಥೆಯನ್ನು ಹೇಳುವವನಿಗೆ ಸರಿ ಕತೆ ಗೊತ್ತಿದ್ರೆ ಸಾಕಾಗ್ತದೆ.
ಹಾ, ಹ್ಮ್ ಹ್ಮ್
ಕೇಳುವ ಅರ್ಧಂಬರ್ಧ ಕೇಳ್ಕೊಂಡು ಹೋದ್ರೆ ಇನ್ನೊಂದು ದಿವಸ ಬರ್ತಾನ ಅವ.
ಕೆಲವರಿಗೆ ಹೇಳುವ ಕತೆ ಎಲ್ಲ.
ನನಗೆ ಸರಿ ಕತೆ ಗೊತ್ತುಂಟು, ಬೇಕಾದ್ರೆ ಇನ್ನೊಂದು ದಿವಸ ಬರ್ತೇನೆ ಅರ್ಥ ಮಾಡಿ.
ಹಾ, ಏ, ಈ ರೀತಿ ಹುಚ್ಚು ಮಾತಾಡದೆ ಅಂತ ಆದ್ರೆ ಕರೆಸ್ತೇನೆ ಬಾಗ್ಲನ್ನ ಆಗ್ತಿಸಿ ಬಿಡ್ತೇನೆ ನೀನು.
ಹಾ,
ರಂಬೆ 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 ನಿನಗೇನು ಮರುಳೆ, ರಂಬೆ ನಿನಗೇನು ಮರುಳೆ, ರಂಬೆ ರಂಬೆ ನಿನಗೇನು ಮರುಳೆ, ರಂಬೆ ನಿನಗೇನು ಮರುಳೆ, ರಂಬೆ ನಿನಗೇನು ಮರುಳೆ, ಮರುಳೆ ಮರುಳೆ. ತ್ರೈಲೋಕವಂ ಬೆರಗುಗೊಳಿಸಲು ಬಂದೆ, ತ್ರೈಲೋಕವಂ ಬೆರಗುಗೊಳಿಸಲು ಬಂದೆ, ತ್ರೈಲೋಕವಂ ಬೆರಗುಗೊಳಿಸಲು ಬಂದೆ. ಕಂಬು ಕಂಟಿನಿಯೇ ಬರಿದೆ, ಕಂಬು ಕಂಟಿನಿಯೇ ಬರಿದೆ, ನರಪಾಪಿ ಎಂಬೆಣಿಕೆ ಬಿಡು ಸಾರಿದೆ. ಕಂಬು ಕಂಟಿನಿಯೇ ಬರಿದೆ, ಕಂಬು ಕಂಟಿನಿಯೇ ಬರಿದೆ, ನರಪಾಪಿ ಎಂಬೆಣಿಕೆ ಬಿಡು ಸಾರಿದೆ, ನರಪಾಪಿ ಎಂಬೆಣಿಕೆ ಬಿಡು ಸಾರಿದೆ. ಮಾರಿಮಣಿ ರಂಬೆಗೇಳು, ಮಾರಿಮಣಿ ರಂಬೆಗೇಳು, ಯಮರಾಜ ಪಾದೆಯು ರಂಬೆ ಕಾಣು, ರಂಬೆ ಕೇಳು, ಮಾರಿಮಣಿ ರಂಬೆ ಕೇಳು.
ಓ ರಂಬೆ,
ನಿನಗಂತೂ ಸುಖ ಕೊಡುವುದಕ್ಕಾಗುವುದಿಲ್ಲ.
ಹ್ಮ್
ಅದರಲ್ಲಿ ಎಲುಬಿನ ಹಂದರ ಮತ್ತೆ ಸುಖ.
ಹ್ಮ್ ನೀನು ಹಾಗೆಲ್ಲ ಭಾವಿಸಬೇಡ.
ಹಾ, ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಭೂಲೋಕದಲ್ಲಿದ್ದಾಗ ಚರ್ಮ ಮಾಂಸ.
ಎಲ್ಲ ಇದ್ದಾಗ ಬೇಕಾದಷ್ಟು ಸುಖವನ್ನು ಅನುಭವಿಸಿದ್ದೇನೆ.
ಅದೆಲ್ಲ ಇದ್ದಾಗ ಆಯ್ತಲ್ಲ, ಈಗ ಇಲ್ಲ.
ಈಗ ಎಲುಬಿನಲ್ಲೊಂದು ಪ್ರಾಯೋಗಿಕ ಪ್ರದರ್ಶನಕ್ಕೆ ಇಲ್ಲಿಗೆ ಬಂದದ್ದು.
ಎಂಥದ್ದು ಪ್ರಾಯೋಗಿಕ ಪ್ರದರ್ಶನ?
ನನ್ನನ್ನು ಉಪಯೋಗಿಸಿಕೊ.
ಅರ್ಥವೇ ಆಗಲ್ಲ, ಅಲ್ಲಿ ಹಾಗೆ ನಿಂತ್ಕೋ.
ಎಂತ ಕಸದ ತೊಟ್ಟಿ ಅಂತ ಭಾವಿಸಿದ್ಯಾ?
ಹಾ. ಹ್ಮ್.
ಹಾಗಲ್ಲ ರಮ್ಯೆ, ಸತ್ಯ ಹೇಳಬೇಕು ಅಂತಾದ್ರೆ ನನಗೆ ಹುಚ್ಚ. ಹೌದು ಹೌದು, ನಿನ್ನನ್ನು ನೋಡಿದ ಮೇಲೆ ಆ ಹುಚ್ಚು ಎನ್ನುವಂಥದ್ದು ಮತ್ತೂ ಹೆಚ್ಚಾಗಿ ಹೋಯಿತು.
ಹಾ, ಗೊತ್ತಾಯ್ತಲ್ಲ. ಹ್ಮ್. ಓಹೋ.
ರಂಭೆ, ನಾನು ತುಂಬಾ ಸೋತು ಹೋಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ವೇಳೆ ನೀನು ನನ್ನ ಸುಖಕ್ಕೆ ಒಪ್ಪಿಕೊಂಡು ಬಂದರೆ ಅಂತಾದರೆ ಅಷ್ಟು ಸುಲಭದಲ್ಲಿ ನಿನ್ನನ್ನು ಬಿಡುವುದಿಲ್ಲ.
ಹ್ಮ್ ಹ್ಮ್. ಓಹೋ.
ಮೂರು ಲೋಕವೇ ಮೆಚ್ಚುವ ತೆರದಿ ನಿನಗೆ ನಾನು ಸುಖವನ್ನು ಕೊಡ್ತೇನೆ.
ಹ್ಮ್. ಹಾ, ಸುಖವ.
ನೋಡು, ನೋಡ್ಲಿಕ್ಕೆ ಬರೇ ಎಲುಬಿನ ಹಂದರ ಎನ್ನುವ ಸಾಸ್ತಾರ ಬೇಡ, ತಸಾರ ಬೇಡ.
ಹ್ಮ್ ಹ್ಮ್ ಹ್ಮ್.
ಯಾಕೆಂತ ಹೇಳಿದ್ರೆ ಊದುಬತ್ತಿ ಅಥವಾ ಗಂಧದ ಕಡ್ಡಿ ನೋಡ್ಲಿಕ್ಕೆ ಸಪೂರ ಇರ್ಬೋದು, ಹೊತ್ತಿಸಿದ ಕೂಡಲೇ ಮನೆ ತುಂಬ ಪರಿಮಳ ಕೊಡ್ತದೆ, ಪಕ್ಕದ ಮನೆಯವರಿಗೂ ಪರಿಮಳ ಕೊಡ್ತದೆ.
ಯಾಕೆ? ಹಾ. ಹ್ಮ್ ಹ್ಮ್. ಹೌದಾ? ತರುವುದ ಬೆಂಕಿ ಹಚ್ಚಲ.
ಗಂಧದ ಕೊರಡು ಸುಮಾರು ಹೊತ್ತು ತಿಕ್ಕಿದ ನಂತರ ಮತ್ತೆ ಪರಿಮಳ ಸಿಗ್ತದೆ.
ಹಾ. ಹ್ಮ್ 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 ಹ್ಮ್
ಹಾಗಾಗಿ ನಾನು ಊದುಬತ್ತಿ ಇದ್ದಾಗೆ ಬರೇ ಎಲುಬಿನ ಹಿಂದರ ಎನ್ನುವ ಹಾಗೆ ನನ್ನನ್ನು ತಾಸಾರ ಸ್ವಭಾವದಿಂದ ನೋಡಬೇಡ.
ಹ್ಮ್.
ನನ್ನನ್ನು ಒಂದು ಬಾರಿ ಉಪಯೋಗಿಸಿ,
ಮೋಸವ. ಅಬ್ಬಬ್ಬಬ್ಬಬ್ಬ,
ಒಂದು ಪ್ರಾಯೋಗಿಕಕ್ಕಾದ ಧರ್ಮಕ್ಕೆ ನೋಡು, ದುಡ್ಡು ಕೊಡಬೇಡ.
ಎಷ್ಟು ಹೇಳಿದ್ರು ಅರ್ಥ ಆಗುದಿಲ್ಲ ನಿನಗೆ.
ಹ್ಮ್
ಹೆಣ್ಣಾದವಳು ಸುಖವನ್ನು ಕೊಡಬೇಕು ಅಂತಾದ್ರೆ, ಹೆಣ್ಣಿನಿಂದ ಸುಖವನ್ನು ಪಡೆಯಬೇಕು ಅಂತಾದ್ರೆ ಅದಕ್ಕೊಂದು ರೀತಿ ನಿಯಮ ಉಂಟು.
ಹ್ಮ್ ಹಾ, ಹೆಣ್ಣಿನಿಂದ ಸುಖ ಪಡೆಯೋದಕ್ಕೆ ಏನಪ್ಪ ರೀತಿ ನೀತಿಗಳು?
ಹೌದು, ಹೆಣ್ಣಿನ ಯೋಗ್ಯತೆಯೇ ಹಾಗೆ.
ಹ್ಮ್
ಮಾನವನಿಗಿರುವಂತಹ ಪಂಚೇಂದ್ರಿಯಗಳಿಗೂ ಸುಖವನ್ನು ಕೊಡುವಂತಹ ಶಕ್ತಿ ಇದ್ರೆ ಅದು ಹೆಣ್ಣಿಂದ ಮಾತ್ರ ಆಗುತ್ತದೆ.
ಹ್ಮ್ ಒಂದು ಯಾವುದೋ ಪಂಚೇಂದ್ರಿಯಗಳಿಗೂ ಸುಖ ಕೊಡುವಂತ ಸಾಮರ್ಥ್ಯ ಕೇವಲ ಹೆಣ್ಣಿಗೆ ಮಾತ್ರ ಇರುವುದಾ?
ಹೌದು.
ನೀನದು ಹೇಳಿದ್ರೆ ಸಾಕಾಗುದಿಲ್ಲ, ನನಗೆ ವಿವರಣೆ ಬೇಕು ಹೇಗೆ ಅಂತ ಹೇಳಿ.
ಮತ್ತೆ ಸುಂದರವಾದಂತಹ ಹೆಣ್ಣನ್ನು ನೋಡೋದ್ರ ಮುಖ್ಯವಾಗಿ ಕಣ್ಣಿಗೆ ಸುಖ ಸಿಗುತ್ತದೆ.
ಹಾ, ಪಂಚೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ.
ಹೌದು ಹೌದು.
ಹಾ
ಅವಳ ಇಂಪಾದ ಮಾತನ್ನ ಕೇಳುವ ಮೂಲಕವಾಗಿ ಕಿವಿಗೆ ಸುಖ ಸಿಗುತ್ತದೆ.
ಹಾ, ಎರಡು ವಿಭಾಗಕ್ಕೆ ಸುಖವಾಯಿತು.
ಹೌದಾ?
ಹಾ, ಮೂಗಿಗೆ ಮೂಗಿಗೆ
ಅವಳಲ್ಲಿ ಎಂತದ್ದು, ಹೆಣ್ಣು ಮಕ್ಕಳಿಗೊಂದು ತನುಗಂಧ ಅಂದಿರುತ್ತದೆ.
ಹೌದು, ಆಗದಿಂದ ದುರ್ಗಂಧ ಬರ್ತಾ
ಹೌದು. ಹಾ, ಅದು ನಿನ್ನ ಹತ್ರ ಬಂದದ್ದು ತನುಗಂಧ.
ನಿನ್ನ ಅದೆಂತ ಗಂಧ? ತನುಗಂಧ.
ಹಾ, ಸುಗಂಧ.
ಅದೇ ಬರ್ತಾ ಬರ್ತಾ ಉಂಟು, ಸ್ವಲ್ಪ ಹೊತ್ತು ಸುಗಂಧ, ಆಮೇಲೆ ಪಾಪ.
ಹಾ, ಅದರಿಂದ ಮೂಗಿಗೆ ಸುಖ ಸಿಗುತ್ತದೆ.
ಆಗ್ಲೇಬೇಕು.
ಮತ್ತೆ ಪ್ರೇಮಿಗಳೆಲ್ಲ ಇರ್ತಾರೆ, ಒಬ್ಬರನ್ನೊಬ್ಬರನ್ನು ಒಪ್ಪಿಕೊಳ್ಳುವ ಮೂಲಕ ಸ್ಪರ್ಶದ ಮೂಲಕವಾಗಿ ಚರ್ಮಕ್ಕೆ ಸುಖ ಎನ್ನುವುದು ಸಿಗುತ್ತದೆ.
ಹಾ ಹಾ ಹಾ. ಓ, ಹಾಗಾಗಿ ಸ್ಪರ್ಶ ಸುಖಕ್ಕೆ ಅಲ್ಲಲ್ಲಿ ಕೂತ್ಕೊಳ್ಳೋದು ಅಪ್ಪಿ, ನನಗೆ ಗೊತ್ತೇ ಇಲ್ಲ.
ಹಾಗೆ ಪ್ರೀತಿ ಹೆಚ್ಚಾಗಿ ಒಬ್ಬರಿಗೊಬ್ಬರು ಸವಿ ಮುತ್ತನ್ನ ಕೊಟ್ಟುಕೊಂಡ್ರು ಅಂತಾದ್ರೆ
ಹಾ ಹಾ, ರುಚಿ ಅನುಭವವೂ ಆಯ್ತು. ಅವಳು ನಿನ್ನೆ ಎಂತ ತಿನ್ಕೊಂಡು ಬಂದಿದ್ದಾಳ ಅದೆಲ್ಲ ಇವಳಿಗೆ ರುಚಿ.
ಗೊತ್ತಾಯ್ತಲ್ಲ, ಇಷ್ಟೆಲ್ಲ ಇರುವುದು ಹೆಣ್ಣಿಗೆ ಮಾತ್ರ.
ಹಾ ಹಾ ಹಾ.
ಹ್ಮ್ ಹ್ಮ್.
ಹಾಗಾದ್ರೆ ಈ ರೀತಿಯಾಗಿ ಐದು ವಿಭಾಗಕ್ಕೆ ದೊಡ್ಡ ಸಂಗತಿ ಮಾಡುವುದು ಬೇಡ ನೀನು.
ಹೌದು. ಎಂತದ್ದು?
ಹೆಣ್ಣು ಮಕ್ಕಳು ಪಂಚೇಂದ್ರಿಯಗಳಿಗೂ ಸುಖ ಕೊಡುವ ಸಾಮರ್ಥ್ಯ ಹೆಣ್ಣಿಗೆ ಮಾತ್ರ ಉಂಟು ಅಂತೇಳಿ.
ಹ್ಮ್ ಹ್ಮ್.
ಭೂಲೋಕದಲ್ಲಿರುವಂತಹ ಸಾಮಾನ್ಯ ಚಕ್ಕುಲಿಗೂ ಆ ಗುಣ ಉಂಟು.
ಅದೇನು ಹೇಗೆ?
ಐದು ವಿಭಾಗ ಪಂಚೇಂದ್ರಿಯ ಅಂತ ಹೇಳಿದಲ್ವಾ, ಐದು ವಿಭಾಗಕ್ಕದು ಸುಖ ಕೊಡ್ತದೆ.
ಹ್ಮ್. ಹೇಗೆ?
ವೃತ್ತಾಕಾರವಾಗಿ ಕಜ್ಜಿ ಕಜ್ಜಿಯಾಗಿ ನೋಡ್ಲಿಕ್ಕೆ ಚಂದ ಕಣ್ಣಿಗೆ, ಕಣ್ಣಿಗೆ ಆಯ್ತಾ?
ಕಜ್ಜಿ ಕಜ್ಜಿ ತಿನ್ನುದು.
ಹೌದು, ತಿನ್ನುವುದಾದ್ರೂ ಅಷ್ಟು ಚಂದ ಅದು.
ಹಾ ಹಾ.
ಆನಂತರ ಅದನ್ನು ತಕೊಂಡು ಬಾ ಮೂಗಿನ ಹತ್ತಿರ ಒಳ್ಳೆ ಕೊಬ್ಬರಿನಲ್ಲೇ ತುರಿದದ್ದ ಎಣ್ಣೆದಾಗಬೇಕು ಮಾಡಿದಿದ್ದರೆ ಮತ್ತೂ ರುಚಿಯಾಗ್ತದೆ.
ಹ್ಮ್. ಮಾಡಿದ್ರೆ ಹಾ, ಒಂದ್ ತಿಂಗಳ ಬಿಟ್ಟು ನೋಡಿದ್ರೆ.
ಒಂದು.